ವಂದೇ ಸಿದ್ಧಾರೂಢಯತೀಶ್ವರಂ ಸಿದ್ಧಾರೂಢಯತೀಶ್ವರಂ. ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೆನೈ, ನೀನೇ ಒಳಪಕ್ಕು ಏನ ನುಡಿಸಿದಡದನೆ ನಾನುಡಿವೆ ಗುರುವೇ ಕೃಪೆಯಾಗು. ಶ್ರೀಮದ್ ಜಗದ್ಗುರು ಅದ್ವೈತ ಸಾರ್ವಭೌಮ ಚಕ್ರವರ್ತಿ, ಪರಮ ಕಲ್ಯಾಣಕಾರಿ ಪರಶಿವನ ಅಪರಾವತಾರಿ, ನಿಗಮಾಗಮ ಸಮನ್ವಯ ಸೂತ್ರಿ ಜಗದೋದ್ಧಾರಕ ಜಗದ್ಗುರು, ಜಾತಿ ಮತ ಪಂಥಗಳನ್ನು ಮೀರಿ ನಿಂತ ಮಹಾನ್ ಯೋಗೀಶ್ವರ ಸಂತ, ನಮ್ಮೆಲ್ಲರ ಆರಾಧ್ಯ ಭಗವಂತ, ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಆಗಿರುವಂಥ ಅಜ್ಜ ಸಿದ್ಧಾರೂಢರ ದಿವ್ಯ ಚರಣ ಸನ್ನಿಧಾನದಲ್ಲಿ ಶಿರಸಾಷ್ಟಾಂಗ ಪ್ರಣಾಮದರ್ಪಣೆಯನ್ನು ಮಾಡಿ, ತತ್ಸ್ವರೂಪರೇ ಆಗಿರುವ ಮೌನಯೋಗಿ ಗುರುನಾಥಾರೂಢರ ಚರಣ ಸನ್ನಿಧಾನದಲ್ಲಿ ನತಮಸ್ತಕನಾಗಿ, ಆರೂಢ ಜ್ಯೋತಿ ಅಜ್ಜನವರ ಪಾದಾರವಿಂದಗಳಿಗೆ ಅನಂತ ಪ್ರಣಾಮಗಳನ್ನು ಅರ್ಪಿಸಿ, ಗುರುಪರಂಪರೆಗೆ ಕಳಸಪ್ರಾಯರಾದ ಶಿವತ್ರಯರ ಚರಣ ಸನ್ನಿಧಾನದಲ್ಲಿ ನತಮಸ್ತಕನಾಗಿ, ಈ ಸಭೆಯ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಪರಮ ಪೂಜ್ಯ ಭಗೀರಥ ಪೀಠದ ಜಗದ್ಗುರು ಸನ್ನಿಧಿಯವರ ಚರಣಗಳಲ್ಲಿ ನತಮಸ್ತಕನಾಗಿ, ಪರಮ ಪೂಜ್ಯರು ವಿದ್ಯಾಮೂರ್ತಿಗಳು ಆಗಿರುವಂಥ ಶಾಂತಾಶ್ರಮ ಹಾಗೂ ಷಣ್ಮುಖಾರೂಢ ಮಠಗಳ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ಅಭಿನವ ಸಿದ್ಧಾರೂಢ ಪಂಗಳವರಡಿದ ಅವರುಗಳಲ್ಲಿ ನತಮಸ್ತಕನಾಗಿ, ಹಿರಿಯರು ವಿದ್ವಾಂಸರು ಅನೇಕ ಗ್ರಂಥಕರ್ತೃಗಳು ಆಗಿರುವಂಥ ಮುಮುಕ್ಷುಗಳ ಮಹಾಮಾತೆಯಂತಿರುವ ಪೂಜ್ಯ ಸಹಜಾನಂದ ಪಂಗಳವರಡಿದ ಅವರುಗಳಲ್ಲಿ ನತಮಸ್ತಕನಾಗಿ, ಎನ್ನ ಆತ್ಮ ಕಲ್ಯಾಣಕರ್ತೃಗಳು ವಾಗ್ಮಿಗಳು ವಾಗ್ವಿಭೂಷಣರು ಆಗಿರುವ ಮುಚಳಂಬದ ಅಪ್ಪಂಗಳವರಡಿದ ಅವರುಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವ ಸಮಸ್ತ ಪೂಜ್ಯ ಮಹಾತ್ಮರ ಆತ್ಮಜ್ಞಾನಿಗಳ ಸಕಲ ಪೂಜ್ಯ ಪಾದರ ದಿವ್ಯಚರಣಾರವಿಂದಗಳಿಗೆ ಹಾಗೂ ಎಲ್ಲ ಮಾತೆಯರ ಶ್ರೀಚರಣಗಳಿಗೆ ನತಮಸ್ತಕನಾಗಿ, ಸಭಾ ಸಂಚಾಲಕರನ್ನೇ ಆದಿಯಾಗಿಸಿಕೊಂಡು ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳಾಗಿ ಶ್ರೀಮಠದ ಆಡಳಿತವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಂಡು ಹೋಗುತ್ತಿರುವಂಥ ಆಡಳಿತ ಮಂಡಳಿಯ ಚೇರ್ಮನ್ರಾಗಿರುವಂಥ ಬಸವರಾಜ್ ಕಲ್ಯಾಣ ಶೆಟ್ಟಿ ಸರ್ ಅವರನ್ನು ಮೊದಲು ಮಾಡಿಕೊಂಡು, ಈ ವಿಶ್ವವೇದಾಂತ ಪರಿಷತ್ತಿನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಬಹಳ ಅಪರೂಪದ ಕಾರ್ಯಕ್ರಮವನ್ನು ನಿರ್ವಿಘ್ನಪೂರ್ವಕವಾಗಿ ಸಮರ್ಥವಾಗಿ ನಿಭಾಯಿಸಿರುವಂಥ ಶ್ಯಾಮಾನಂದ ಪೂಜಾರಿ ಸರ್ ಅವರಲ್ಲಿಯೂ ಎಲ್ಲ ಧರ್ಮದರ್ಶಿಗಳಲ್ಲಿಯೂ ಪುಣ್ಯಾತ್ಮರೇ ಪಾವನಾತ್ಮರೇ ತಮ್ಮೆಲ್ಲರಲ್ಲಿಯೂ ಅನಂತ ಶರಣಾರ್ಥಿಗಳು. ಜಗದ್ಗುರು ಸಿದ್ಧಾರೂಢಜ್ಜನವರ ನೂರ ತೊಂಬತ್ತನೆಯ ಜಯಂತಿ ಗುರುನಾಥಾರೂಢರ ನೂರ ಹದಿನೈದನೇ ವರ್ಷದ ಜಯಂತಿ ಮಹೋತ್ಸವ ಜೊತೆಗೆ ಶಿವರಾತ್ರಿಯ ಜಾತ್ರಾ ಮಹೋತ್ಸವ, ಗ್ರಂಥರಾಜ ಎಂದೇ ಪ್ರಸಿದ್ಧಿಯಾಗಿರುವ ಸಿದ್ಧಾರೂಢಜ್ಜನ ಕಥಾಮೃತದ ಶತಮಾನೋತ್ಸವ. ಬಹುತೇಕ ನೀವು ಇಡೀ ನಾಡಿನೊಳಗ ಮಹಾತ್ಮರ ಶತಮಾನೋತ್ಸವವನ್ನು ಮಾಡಿದ್ದು ನೋಡಿರಬಹುದು, ಸಂಸ್ಥೆಗಳ ಶತಮಾನೋತ್ಸವವನ್ನು ಮಾಡಿದ್ದು ನೋಡಿರಬಹುದು. ಆದರೆ kannada ನಾಡಿನೊಳಗ ಪ್ರಪ್ರಥಮ ಬಾರಿಗೆ ಒಂದು ಗ್ರಂಥದ ಶತಮಾನೋತ್ಸವ ಆಚರಣೆ ಆಗ್ತಿರೋದು ಸಿದ್ಧಾರೂಢರ ಚರಿತ್ರೆ ಮಾತ್ರ. ಯಾಕೆ ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂದ್ರೆ, ಗ್ರಂಥ ಬರೀ ಗ್ರಂಥ ಅಲ್ಲದು. ಸಿದ್ಧಾರೂಢಜ್ಜವರು ನಿನ್ನೆ ತಾನೇ ಮುಚ್ಚಳಂಬಾಪುಗಳು ಹೇಳಿದರು, ಸ್ವಯಂ ಸಿದ್ಧಾರೂಢ ಭಗವಂತ ತನ್ನ ದೇಹವನ್ನು ಸಮಾಧಿಯಲ್ಲಿ ಇಡುವ ಕಾಲಕ್ಕೆ ಎಲ್ಲ ಸದ್ಭಕ್ತರು ಸೇರಿಕೊಂಡು, ಯಪ್ಪ ಇನ್ನು ಮುಂದೆ ನಿಮ್ಮನ್ನು ಯಾವ ರೂಪದೊಳಗೆ ಭಜಿಸಬೇಕು, ಸೇವಾ ಮಾಡಬೇಕು, ನಿಮ್ಮನ್ನು ನಾವು ಯಾವ ರೂಪದೊಳಗೆ ಕಾಣಬೇಕು ಅಂತ ಪ್ರಾರ್ಥನಾ ಮಾಡಿಕೊಂಡಾಗ ಅಜ್ಜೋರು ಶಿವದಾಸ ಬರೆದ ಗ್ರಂಥವನ್ನು ತರಿಸಿ ಎರಡೂ ಹಸ್ತಗಳನ್ನು ಮ್ಯಾಲಿಟ್ಟು ಹೇಳ್ತಾರೆ, ಇನ್ನು ಮ್ಯಾಲೆ ನಾನು ಈ ಗ್ರಂಥ ರೂಪದೊಳಗಿರ್ತೀನಿ, ಈ ಗ್ರಂಥ ಎಲ್ಲೆಲ್ಲದ ಅಲ್ಲಿ ನಾನು ಇರ್ತೀನಿ ಅಂತಲೇ ನಿಮ್ಮ ಭಾವ ಇರಬೇಕು ಅಂತ ಅಜ್ಜನವರೇ ಆದೇಶ ಮಾಡಿದ್ದದ. ಆ ಆ ಕಾರಣಕ್ಕಾಗಿ ಸಿದ್ಧಾರೂಢರು ಸಮಾಧಿಸ್ಥರಾಗಿ ಜೊತೆಗೆ ಗ್ರಂಥ ರೂಪದೊಳಗೆ ನಮ್ಮೆಲ್ಲರ ಜೊತೆಗೆ ಇದ್ದು ಆ ಗ್ರಂಥವೇ ಅಜ್ಜ, ಅಜ್ಜನೇ ಗ್ರಂಥ ಅನ್ನುವಂಥ ಭಾವ. ಇನ್ನೊಂದು ನಮ್ಮೆಲ್ಲ ಭಕ್ತರೊಳಗೆ ಒಂದು ವಿಶೇಷ ಸದ್ಭಾವದ ಏನು ಅಂತ ಕೇಳಿದ್ರೆ, ಒಂದೊಂದು ಮನೆಯಾಗ ನಾಲ್ಕು ನಾಲ್ಕು ಐದೈದು ಚರಿತ್ರೆಗಳು ಇಟ್ಕೊಂಡಿರ್ತೀವಿ. ಎಲ್ಲರೂ ಕೂಡ ಒಂದೇ ಪಾರಾಯಣ ಮಾಡಂಗಿಲ್ಲ. ಹಾಂ, ನಿಮ್ಮ ಚರಿತ್ರೆ ಎಲ್ಲದ, ನನ್ನ ಚರಿತ್ರೆ ಎಲ್ಲದ, ಸಿದ್ಧಾರೂಢ ಚರಿತ್ರೆ ಅಂತ ಕೇಳೋದು ಹೋಗ್ತದೆ. ಮನ್ಯಾಗ ಮೂರ್ನಾಲ್ಕು ಚರಿತ್ರೆ ಇದ್ದಾಗ ಶ್ರಾವಣದಾಗ ಪಾರಾಯಣ ಮಾಡುವಾಗ ಅಥವಾ ಪ್ರತಿನಿತ್ಯ ಪಾರಾಯಣ ಮಾಡುವಾಗ ನನ್ನ ಚರಿತ್ರೆನೇ ಸಿ ಸಿಗುವಲ್ದು, ನಮ್ಮ ಚರಿತ್ರೆನೇ ಸಿಗುವಲ್ದು. ಇದು ಯಾರು ಬೇರೆ ಯಾವ ಮಹಾತ್ಮರ ಚರಿತ್ರೆಗೂ ನನ್ನ ಚರಿತ್ರೆ ಅನ್ನುವ ಭಾವ ಯಾರಿಗೂ ಬರಂಗಿಲ್ಲ. ನನ್ನ ಚರಿತ್ರೆ ಎಲ್ಲದ ಕೊಡ್ರಿ, ನೀವು ನೀವು ನೋಡಿರ್ಬೇಕು, ಭಾಳ ಜನ ನೀವೆಲ್ಲರೂ ಅನುಭವಿಸಿದವರೇ ಇರ್ತೀರಿ. ಇವೆಲ್ಲ ನಿಮ್ಮ ಚರಿತ್ರೆಗಳು ಸಿಕ್ಕಾವು ನನಗೆ, ನನ್ನ ಚರಿತ್ರೆ ಸಿಗವಲ್ದು ಅಂತ ಅಂತಿರ್ತಾರೆ. ಈ ಮಾತು ಎಷ್ಟು ಮಾರ್ಮಿಕದ ಅಂತ ವಿಚಾರ ಮಾಡಿದ್ರೆ, ಸಿದ್ಧಾರೂಢರ ಚರಿತ್ರೆ ಬರೀ ಸಿದ್ಧಾರೂಢರ ಚರಿತ್ರೆ ಅಲ್ಲ, ಅದು ಪ್ರತಿಯೊಬ್ಬ ಓದುಗನ ಚರಿತ್ರೆಯೂ ಹೌದು. ಕಾರಣ ಏನು ಅಂದ್ರೆ ಅದು ಆತ್ಮಕಥನ ಅದ, ಅದರೊಳಗೆ ಆತ್ಮಚರಿತ್ರೆ ಅದ, ಆತ್ಮದ ವಿವರಣ ಅದ, ಅಧ್ಯಾತ್ಮದ ಚಿಂತನದ. ಸಿದ್ಧಾರೂಢರಂದ್ರೆ ನಮ್ಮೆಲ್ಲರ ಆತ್ಮ ಸ್ವರೂಪ ಅನ್ನುವ ಭಾವ ನಮ್ಮ ಭಕ್ತರಿಗದ. ಆ ಕಾರಣಕ್ಕಾಗಿ ನಮ್ಮ ಚರಿತ್ರೆ ಎಲ್ಲದ ಅಂತ ಕೇಳ್ತಿರ್ತೀವಿ. ಅಂಥ ಕಥಾಮೃತದ ಶತಮಾನೋತ್ಸವ. ಈ ಕಾರ್ಯಕ್ರಮದೊಳಗೆ ಇನ್ನೊಂದು ಟೈಟಲ್ ಹಾಕಬೇಕಾಗಿತ್ತು. ಬಹುತೇಕ ಟೈಟಲ್ಗಳೇ ಭಾಳ ಆಗ್ತಾವ ಅನ್ನೋ ಕಾರಣಕ್ಕೆ ಬಿಟ್ಟಿರಬೇಕೇನೋ ಗೊತ್ತಿಲ್ಲ. ಕೈಲಾಸ ಮಂಟಪ ನಿರ್ಮಾಣ ಆಗಿ ಬರುವ ಇಪ್ಪತ್ತಾರು ಮುಂದೆ ಮಾಡ್ತಾರೆ. ಆ ಗ್ರ ಕೈಲಾಸ ಮಂಟಪದ ಶತಮಾನೋತ್ಸವ ಕೂಡ ಬರುವ ದಿನಗಳಲ್ಲಿ ಮಾಡ್ತೀವಿ ಅಂತ ನಮ್ಮ ಶ್ಯಾಮಾನಂದ್ ಸರ್ ಅವ್ರು ಹೇಳ್ತಾ ಇದ್ದಾರೆ. ಈಗಾಗಲೇ ತೊಂಬತ್ತೊಂಬತ್ತು ವರ್ಷಗಳ ಕಳೆದು. ಹೀಗೆ ಒಂದಲ್ಲ ನೂರಾರು ಕಾರ್ಯಕ್ರಮಗಳು, ಮೂರ್ನಾಲ್ಕು ತಿಂಗಳ ಕಾಲದಿಂದ ಅಜ್ಜನ ರಥಯಾತ್ರೆ ಎಲ್ಲೆಲ್ಲಿ ಮಠಗಳದಾವ, ಹಳ್ಳಿ ಪಟ್ಟಣ ಅಂತ ಅನ್ನಲಾರದೆ ಪ್ರತಿಯೊಂದು ಊರುಗಳಿಗೆ, ಇನ್ನೂ ಊರುಗಳು ಉಳಿದಾವ, ರಥಯಾತ್ರೆಯ ಸಮಯ ಮುಗಿದದ. ಅಜ್ಜನ ಭಕ್ತರು ಅಲ್ಲಿ ಅದಾರ ಇಲ್ಲಿ ಅದಾರ ಅಂತಿಲ್ಲ, ಅಮೇರಿಕಾದೊಳಗೂ ಅದಾರ, ಇಂಗ್ಲೆಂಡ್ನೊಳಗೂ ಅದಾರ, ದೇಶ ವಿದೇಶಗಳಲ್ಲಿ ಸಿದ್ಧಾರೂಢರು ಭಕ್ತರು ಅದಾರ. ನಿಮಗೆಲ್ಲ ಆಶ್ಚರ್ಯ ಅನಿಸಬಹುದು, ನೀವೆಲ್ಲ ನೋಡಿರಿ. ಮೊನ್ನೆ ಪ್ರಯಾಗರಾಜಕ್ಕೆ ಅಮೇರಿಕಾದವರು ಐವತ್ತು ಜನ ಬಂದಿದ್ರು. ಅಲ್ಲಿ ಬಂದದ್ದು ಭಾಳ ಜನ ಇರ್ಬೋದು, ಆದರೆ ಐವತ್ತು ಜನರ ಒಂದು ಸಮಿತಿ, ಒಂದು ಒಂದು ತಂಡ ಬಂದಿತ್ತು. ಅವ್ರು ಯಾರೂ ಮೂಲ ಭಾರತೀಯ ನಿವಾಸಿಗಳಲ್ಲ, ಅಮೇರಿಕಾ ವಾಸಿಗಳೇ, ಅಮೇರಿಕಾದವರೇ. ಅವರೆಲ್ಲ ಅಲ್ಲಿ ಮುಂಬೈಯವರೊಬ್ಬರು ಭಕ್ತರು ಸಿಕ್ಕಾಗ ಕರ್ನಾ ದೇಶದೊಳಗೆ ಮತ್ತಾರ್ಯಾರು ಮಹಾತ್ಮರದಾರಂತ ಚಿಂತನೆ ಮಾಡುವಾಗ ಅವ್ರು ಹೇಳ್ತಾರೆ, ಕರ್ನಾಟಕದೊಳಗೆ ಹುಬ್ಬಳ್ಳಿಯೊಳಗೊಬ್ಬ ಸಿದ್ಧಾರೂಢರು ಅಂದ್ರೆ ಈಗ ಸಾಕ್ಷಾತ್ ಕಾಶಿ ವಿಶ್ವನಾಥ್ ಅಲ್ಲಿ ಅದಾನ ಅಂತ ಕೇಳಿ ಐವತ್ತು ಜನ ಅಮೇರಿಕಾದ ಜನ, ಅವ್ರಿಗೇನೂ ಗೊತ್ತಿಲ್ಲ, ಬರೇ ಸಿದ್ಧಾರೂಢ ಅನ್ನೋ ಹೆಸರು ಕೇಳಿ ಅಜ್ಜನ ಅಂಗಳಕ್ಕೆ ಬಂದು ಭಜನೆ ಮಾಡಿ ನಮಸ್ಕಾರ ಮಾಡಿ ಕಮಿಟಿಯವ್ರ ಜೊತೆಗೆ ಭಾವಚಿತ್ರವನ್ನು ತೆಗೆದುಕೊಂಡಿದ್ದು ರಾಜ್ಯಾದ್ಯಂತ ದೇಶಾದ್ಯಂತ ವಾರ್ತೆ ಆಯಿತು. ನೀವೆಲ್ಲ ನೋಡಿರಿ. ಯಾಕೆ ಎಲ್ಲೆಲ್ಲಿಂದೋ ಜನ ಬರ್ತಾರಂದ್ರೆ ಸಿದ್ಧಾರೂಢ ಅಜ್ಜ ಅಂತಂದ್ರೆ ಅವರಿಗೆ ಇವರಿಗೆ ಅಂತಿಲ್ಲ, ಇದು ಒಂದು ಜಾತಿಗೆ ಸೀಮಿತ ಮಠ ಅಲ್ಲ, ಒಂದು ಪರಂಪರೆ ಇಂಥದಕ್ಕಂತ ಸೀಮಿತ ಅಲ್ಲ. ಸಿದ್ಧಾರೂಢರು ಅಂದ್ರೆ ಸರ್ವ ದೇವ ಮಯೋ ಗುರುಹು ಅಂತ ಏನು ಹೇಳ್ತಾರೆ, ಆ ದೇವರು ಈ ದೇವರಲ್ಲ. ಇದೀಗ ತಾನೇ ನಮ್ಮ ಸಿದ್ಧಾರೂಢರು ಹೇಳಿದರು, ವಿಠ್ಠಲನ ರೂಪದೊಳಗೆ ಪರಶುರಾಮ ಪಂತರಿಗೆ ದರ್ಶನ ಕೊಟ್ಟರು ಅಂತ. ಯಾರ್ಯಾರು ಯಾವ್ಯಾವ ಭಾವದಿಂದ ನೋಡ್ತಾರೋ ಅವರವರಿಗೆ ಆ ಆ ರಾಮರಾಯನ ಚರಿತ್ರೆ ಓದಿರಿ ನೀವೆಲ್ಲ, ರಾಮರಾಯನ ಕತೆ, ವಿಠ್ಠಲ ಮೂರ್ತಿ, ಗಣಪತಿ ಮೂರ್ತಿ, ಸಾಲಿಗ್ರಾಮ ಎಲ್ಲ ರೂಪದಲ್ಲಿಯೂ ಸಿದ್ಧಾರೂಢರೇ ಇದ್ದದ್ದನ್ನು ನಾವು ನೋಡ್ತೀವಿ. ಸರ್ವ ದೇವ ಮಯೋ ಗುರು ಅಂತ ಎಲ್ಲ ರೂಪದೊಳಗೆ ಸಿದ್ಧಾರೂಢರು ಅದಾರ. ಸಿದ್ಧಾರೂಢರ ಭಕ್ತರು ಎಲ್ಲ ದೇವರ ಭಕ್ತರು, ಎಲ್ಲ ದೇವರ ಭಕ್ತರು ಸಿದ್ಧಾರೂಢರ ಭಕ್ತರು. ಕಾರಣ ಸರ್ವ ದೇವತೆಗಳ ರೂಪದಿಂದ ಸಿದ್ಧಾರೂಢರದಾರ ಅಂತ ಭಗವಂತನ ಈ ವಿಶ್ವ ವೇದಾಂತ ಪರಿಷತ್ತು ಆತನ ಅಂಗಳದೊಳಗೆ ನಡೆಯುವಂಥದ್ದು. ಅಜ್ಜನ ಅಂಗಳದೊಳಗೆ ಇದೀಗ ತಾನೇ ನಮ್ಮ ಪಕ್ಕದೊಳಗೆ ಕುಂತಂಥ ಪೂಜ್ಯರು ಹೇಳಿದರು, ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಇಲ್ಲಿ ಒಂದು ಸಂಖ್ಯೆಯಿಂದ ನೂರರ ಸಂಖ್ಯೆವರೆಗೂ ಪೂರ್ಣ ಆಗೈತೆ ನೋಡ್ರಿ ಅಂತ ಹೇಳಿದರು. ಹ್ಯಾಂಗ್ರಪ್ಪ ಯಾವ ಲೆಕ್ಕಾಚಾರದಾಗ ಅಂತ ಕೇಳಿದೆ. ಅವ್ರು ಹೇಳಿದರು, ಇಲ್ಲಿ ಭಾಳ ಕಡೆ ಹೇಳ್ತಾರೆ ಜಗದ್ಗುರುಗಳು ಅಂತ ಎಲ್ಲ ಮಹಾತ್ಮರ ಹೆಸರಿನಿಂದ ಟೈಟಲ್ ಇರ್ತಾವ, ಆದ್ರೆ ಒಂದೊಂದಕ್ಕೆ ಸೀಮಿತ ಇರ್ತಾರೆ. ಇಲ್ಲಿ ಎಲ್ಲ ಜಾತಿಯವರು, ಜಾತಿ ಶಬ್ದನೇ ಇಲ್ಲ ಇಲ್ಲಿ, ನೆನಪು ಸಹಿತ ಇಲ್ಲ ನಮಗೆ ಯಾರಿಗೂ. ಬರೇ ಕೆಳಗ ಎಲ್ಲ ಎಲ್ಲ ಸಮಾಜದ ಜನ ಸಿದ್ಧಾರೂಢರು ಭಕ್ತರದಾರ ನೋಡ್ರಿಪ್ಪ, ಇಲ್ಲಿ ಎಲ್ಲರೂ ಬಂದಾರ ನೋಡ್ರಿ ಅಂತ ಹೇಳಿದರು. ಆ ಪೋಳಿಗೆ ಗೊತ್ತಿರ್ಲಿಕ್ಕಿಲ್ಲ ಬಹುತೇಕ, ಬರೇ ಕೆಳಗಷ್ಟೇ ಅಲ್ಲ, ಮ್ಯಾಲ ವೇದಿಕೆ ಮ್ಯಾಲ ಕುಂತ ಪೂಜ್ಯರೂ ಸಹಿತ ಅವರವರ ಪೂರ್ವಾಶ್ರಮ ಚಿಂತನೆ ಮಾಡಲೇಬಾರ್ದು. ಮಾಡಿದ್ರೆ ನಮ್ಮಲ್ಲಿ ಲಂಬಾಣಿ ತಾಂಡಾದೊಳಗೂ ಸಿದ್ಧಾರೂಢರು ಮಠ ಕಟ್ಟಿದಂಥ ಮಹಾತ್ಮರದಾರ, ಬ್ರಾಹ್ಮಣರ ಓಣಿಯೊಳಗೂ ಸಿದ್ಧಾರೂಢರು ಮಠ ಕಟ್ಟಿದಂಥ ಮಹಾತ್ಮರದಾರ. ಎಲ್ಲ ಸಮಾಜದವರು ಇಲ್ಲಿ ನಮ್ಮ ಪರಂಪರೆಯೊಳಗೆ ಗುರುವರ್ಗದೊಳಗೆ ಗುರುಗಳಾಗ್ಯದಾರ. ನಮ್ಮಲ್ಲಿ ಯಾರಿಗೂ ಭೇದ ಇಲ್ಲ. ಯಾವ ಮಹಾತ್ಮರು ಭೇಟಿಯಾದರೂ ಒಬ್ಬರಿಗೊಬ್ಬರು ಪೂರ್ಣ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡ್ತೀವಿ. ನಮಗೆಂದೂ ಯಾರಿಗೂ ಜಾತಿ ನೆನಪು ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂದ್ರೆ ನಮ್ಮ ಅಜ್ಜ ಜಗದ್ಗುರು ಸಿದ್ಧಾರೂಢರು ಅದನ್ನು ಎಲ್ಲರಿಗೂ ಬರೇ ಬಾಯಿಂದ ಹೇಳಿ ಪ್ರವಚನ ಮಾಡೆಲ್ಲ ಜೀವನದಾದ್ಯಂತ ಅಳವಡಿಸಿ ಅಂಗವಿಸಿಕೊಂಡು ತೋರಿಸಿ ಹೋದ ಕಾರಣಕ್ಕೆ ನಮ್ಮೆಲ್ಲರೊಳಗೆ ಅಷ್ಟೊಂದು ಭಾವೈಕ್ಯತೆ ಇಲ್ಲಿ ಮೂಡಿರತಕ್ಕಂಥ ಮಠ. ಇಲ್ಲಿ ಸೇವೆಯ ಫಲ ಏನು ಅಂತ ಕೇಳ್ತಾರೆ ಸಿದ್ಧಾರೂಢರು. ಅಂದ್ರೆ ಗುರು ಸೇವಾ ಫಲ ಅಂತಲೇ ಇವತ್ತು ವಿಷಯ ಇಟ್ಟಾರ. ಸಿದ್ಧಾರೂಢರ ಸೇವಾ ಫಲ ಅಥವಾ ಗುರು ಸೇವಾ ಫಲ ಅಂತ ಏನು ಅಂತ ಕೇಳಿದ್ರೆ, ಯಾವುದು ಜಗತ್ತಿನೊಳಗೆ ಅತ್ಯಂತ ಅಸಾಧ್ಯ ಕಠಿಣ ಸಾಧ್ಯ ಅಂತ ಅದ, ಅದನ್ನು ಕೂಡ ಸಾಧ್ಯವಾಗಿ ಮಾಡಿ ತೋರಿಸುವಂಥದ್ದು ಒಂದೇ ಒಂದು ಸಾಧನೆ, ಅದು ಸದ್ಗುರು ಸೇವೆ. ಒಂದೊಂದು ಸೇ ಒಂದೊಂದು ಮಾಡಿದರೆ ಒಂದೊಂದು ಫಲ ಇರಬೇಕು. ಯಜ್ಞಕ್ಕೊಂದು ಫಲ ಇರಬೇಕು, ದಾನಕ್ಕೊಂದು ಫಲ ಇರಬೇಕು, ತಪಸ್ಸಿಗೊಂದು ಫಲ ಇರಬೇಕು, ನಾಮಸ್ಮರಣೆಗೊಂದು ಫಲ ಇರಬೇಕು. ಬ್ಯಾಡ ಜ್ಞಾನಕ್ಕಾಗಿ ಜೀವನ ಮೀಸಲಿಟ್ಟರೆ ಆತ್ಮಜ್ಞಾನ ಮಾತ್ರ ಆಗಬಹುದು. ಆದ್ರೆ ಭೋಗ ಮೋಕ್ಷ ಅವು ಅಷ್ಟೇ ಅಲ್ಲ, ಪ್ರತಿನಿತ್ಯ ಪ್ರತಿಕ್ಷಣ ಏನೆಲ್ಲವೂ ಸಾಧ್ಯ ಆಗ್ತದೆ. ಜೀವನನ ಬ್ರಹ್ಮನನ್ನಾಗಿ ಮಾಡುವಂಥ ಸಾಮರ್ಥ್ಯ ಉಳ್ಳಂಥದ್ದು ಗುರುಸೇವೆ ಒಂದೇ, ಬೇರೆ ಯಾವುದಲ್ಲ. ಬೇರೆ ಬೇರೆ ದೇವತಾ ವ್ರತ ಮಾಡಿದ್ರೆ, ಬೇರೆ ಬೇರೆ ದೇವತೆಗಳ ಸೇವಾ ಮಾಡಿದ್ರೆ, ಲಕ್ಷ್ಮೀ ಸೇವಾ ಮಾಡಿದ್ರೆ ಸಂಪತ್ತು ಸಿಗಬಹುದು, ಸರಸ್ವತಿಯ ಸೇವೆ ಮಾಡಿದರೆ ವಿದ್ಯಾ ಸಿಗಬಹುದು, ಗಣಪತಿ ಸೇವಾ ಮಾಡಿದರೆ ಬುದ್ಧಿ ಚುರುಕಾಗಬಹುದು, ಮತ್ತೇನಾದರೂ ವಿಘ್ನಗಳು ಪರಿಹಾರ ಆಗಬಹುದು. ಒಂದೊಂದು ದೇವರ ಸೇವಾ ಮಾಡಿದರೆ ಒಂದೊಂದು ಏನಾರ ಸಿಗಬಹುದು. ಆದ್ರೆ ಸದ್ಗುರು ಸಮರ್ಥನಾಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರುವ ಸದ್ಗುರು ಸೇವೆ ಮಾಡಿದರೆ ಏನಾಗ್ತದಂದ್ರೆ, ಈ ಮಠದಾಗ ಅಂಗಳದಾಗ ಕಸ ಹೊಡಿಯೋರೆಲ್ಲ ಏನಿದ್ರು ಒಂದು ಕಾಲಕ್ಕೆ ಅವರೆಲ್ಲರೂ ಇವತ್ತು ವೇದಿಕೆಯ ಸಾನ್ನಿಧ್ಯವನ್ನು ವಹಿಸುವಂಥ ಸಾಮರ್ಥ್ಯವನ್ನು ಬಂದದ್ದು ಗುರು ಸೇವಾ ಫಲ. ಸಿದ್ಧಾರೂಢರ ಅಂಗಳದ ಕಸ ಹೊಡೆದ ಸೇವಾ ಫಲ ಏನಂದ್ರೆ, ನಿನ್ನೆ ಮೊನ್ನೆ ಬಂದು ವೇದಿಕೆಗೆ ಬಂದು ಹೋದಂಥ ಎಲ್ಲ ಮಿನಿಸ್ಟ್ರುಗಳು ಹೇಳ್ಕೊಂಡ್ರು, ನಾವು ಈ ಮಠದಾಗ ಕಸ ಹೊಡೆದೀವಿ, ಅದಕ್ಕೆ ಮುಖ್ಯಮಂತ್ರಿಗಳಾಗೀವಿ, ಈ ಮಠದಾಗ ಕಸ ಹೊಡೆದೀವಿ, ಅದಕ್ಕೆ ನಾವು ಏನೆಲ್ಲ ಆಗೀವಿ ಅಂತ ಹೇಳ್ಕೊಂಡ್ರು. ಯಾರು ಏನು ಬಯಸ್ತಾರೋ ಬಯಸದೇ ಇದ್ದರೂ ಸಹಿತ ಗುರು ಸೇವೆಯನ್ನು ಮಾಡಿರ್ತಕ್ಕಂಥವ್ರಿಗೆ ಇದು ಅದು ಅಂತ ಒಂದು ಎರಡು ಫಲ ಹೇಳಕ್ಕೆ ಸಾಧ್ಯನೇ ಇಲ್ಲ. ಈ ಈ ಪ್ರಪಂಚದೊಳಗೆ ಏನೇನು ಭೋಗ ವಸ್ತುಗಳದಾವ, ವಿಷಯಗಳದಾವ, ಅಥವಾ ಆಧ್ಯಾತ್ಮದ ತುತ್ತ ತುದಿಯಾಗಿರುವಂಥ ಪರಮಾನಂದದ ಅನುಭವ ಅದ, ಅದು ಜೀವನ್ಮುಕ್ತಿಯ ವಿಲಕ್ಷಣ ಆನಂದ ಅದ, ಎಲ್ಲವೂ ಕೂಡ ಒಂದರಿಂದಲೇ ಸಾಧ್ಯ. ಅದು ಯಾವುದು ಅಂದರೆ ಎಲ್ಲಕ್ಕೂ ಮೂಲ ಕಾರಣ ಗುರು ಸೇವೆ, ಗುರು ಸೇವೆ, ಗುರು ಸೇವೆ. ಅದು ಗುರು ಗುರುಗಳು ಬಹಳ ಜನ ಇರ್ತಾರೆ.
ಬೇರೆ ಬೇರೆ ಕ್ಷೇತ್ರದೊಳಗೆ ಬೇರೆ ಬೇರೆಗಳು ಗುರುಗಳು ಇರ್ತಾರೆ. ಆದರೆ ಆತ್ಮಜ್ಞಾನಿ ಪುರುಷನಾಗಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢ ಹಿಂಗದಾನ. ನಿನ್ನೆ ಅಪ್ಪಗಳು ಹೇಳಿದ್ರು, ಮುಚ್ಚಳಮ್ಮ ಅಪ್ಪಗಳು, ನೀ ನನ್ನ ಕಡೆ ಒಂದು ಹೆಜ್ಜೆ ಇಟ್ರೆ ನಾನು ನಿನ್ನ ಕಡೆ ಹತ್ತು ಹೆಜ್ಜೆ ಇಡ್ತೀನಿ ಅಂತೇಳಿ. ನಮ್ಮ ಸ್ವಾಮಿ ಸಮರ್ಥರು ಹೇಳಿದಾರೆ, ಭಿವು ನಕೋಸ್ ಮೀ ತುಜಾ ಪಾಟಿಶಿ ಆಹೆ, ನೀ ಅಂಜಬೇಡಪ್ಪ, ಸದಾ ನಾನು ನಿನ್ನ ಹಿಂದೆ ಇರ್ತೀನಿ ಅಂತ ಭಕ್ತರಿಗೆ ಆದೇಶ ಮಾಡ್ಯಾರ. ಆದ್ರೆ ಸಿದ್ಧಾರೂಢ ಚರಿತ್ರೆ ಓದ್ರಿ ನೀವು, ಸರಸ್ವತಿ ಹರಿಯರ ಅಧ್ಯಾಯ ಓದ್ರಿ, ಅಲ್ಲಿ ಹೇಳ್ತಾರೆ ಸಿದ್ಧಾರೂಢ ಅಜ್ಜನವರು, ಸದಾ ನನ್ನ ನಾಮಸ್ಮರಣೆ ಮಾಡುವ ಭಕ್ತನು ಎಲ್ಲೆಲ್ಲಿ ಇರ್ತಾನೋ, ಬರೇ ಹಿಂದೆ ಇರ್ತೀನಿ, ಮುಂದೆ ಇರ್ತೀನಿ, ಮಗ್ಲಿರ್ತೀನಿ ಅಲ್ಲ, ಸದಾ ಅವನ ಸುತ್ತಮುತ್ತಲೂ ನಾನು ಸದಾ ಜಾಗ್ರನಾಗಿ ಆತನ ಸದಾ ರಕ್ಷಣೆಯನ್ನು ಮಾಡ್ತೀನಿ ಅಂತ ಮಾತು ಕೊಟ್ಟಾನ. ಕೊಟ್ಟ ಮಾತಿಗೆ ತಪ್ಪಲೆ ಎಲ್ಲ ನಿರಂತರವಾಗಿ ಸದಾ ನಮ್ಮೆಲ್ಲರ ರಕ್ಷಣೆಯೊಳಗೆ ಸಿದ್ಧಾರೂಢ ಅಜ್ಜ ಅದಾನ. ನಿನ್ನೆ ಶಶಿಕುಮಾರ್ ಸಾಹೇಬ್ರು ಹೇಳಿದರು, ಒಬ್ಬ ಪೊಲೀಸ್ ಅಧಿಕಾರಿ ಬಾಯಿಂದ ಈ ಮಾತು ಬರ್ಬೇಕಂದ್ರೆ ಸುಮ್ಮಲ್ಲದು. ಯಾಕಂದ್ರೆ ಲಕ್ಷಾಂತರ ಜನ ಒಂದು ಕಡೆ ಸೇರಿ ಒಂದು ಪಿಕ್ ಪಾಕೆಟ್ ಆಯಿತು ಅನ್ನೋ ಸುದ್ದಿ ಸಹಿತ ಇಲ್ಲ, ಒಬ್ರದ್ದು ಕಳ್ತನ ಅದು ಗೊತ್ತಿಲ್ಲ, ಒಬ್ರದ್ದು ಏನಾದರೂ ಸಮಸ್ಯೆ ಆಗಿದ್ದು ಗೊತ್ತಿಲ್ಲ. ಕೋಟಿ ಕೋಟಿ ಜನ ಇಲ್ಲಿ ಬಂದರೂ ಸಹಿತ ಯಾರಿಗೂ ಯಾವ ತೊಂದರೆ ಇಲ್ಲ, ಬಂದವರು ಯಾರೂ ಉಪವಾಸ ಹೋಗ್ಯಾರ ಅನ್ನೋದು ನಮ್ಮ ಕಿವಿಗೆ ಬಿದ್ದಿಲ್ಲ ಅಂತ ಒಬ್ಬ ಪೊಲೀಸ್ ಅಧಿಕಾರಿ ಕಮಿಷನರ್ ಸಾಹೇಬ ಹೇಳ್ತಾನಂದ್ರೆ ಸುಮ್ಮ ಸುಮ್ಮನೆ ಸಾಧ್ಯ ಇಲ್ಲದ ಮಾತು ಅದು. ನಾವ್ಯಾರ ವರ್ಣನೆ ಮಾಡ್ತೀವಿ ಅಂದ್ರೆ ಅಜ್ಜನ ಪರಂಪರೆಯೊಳಗಿದ್ದೀವಿ ವರ್ಣನೆ ಮಾಡ್ತೀವಿ ಅಂತ ಅನಿಸ್ಬೋದು. ಅಧಿಕಾರಿಗಳಿರಲಿ, ರಾಜಕಾರಣಿಗಳಿರಲಿ, ಹೊಸಬರಿರಲಿ, ಬೇರೆ ಪರಂಪರೆಯ ಪೂಜ್ಯರೇ ಇರಲಿ, ಎಲ್ಲರೂ ಮನದುಂಬಿ ಮನದುಂಬಿ ಸಿದ್ಧನ ಕೀರ್ತಿ ವರ್ಣನವನ್ನು ಮಾಡ್ತಾರಂದ್ರೆ ಅದು ಸುಮ್ಮ ಸುಮ್ಮನೆ ವರ್ಣನ ಮಾಡಲಿಕ್ಕಲ್ಲ, ಇರುವ ಸತ್ಯವನ್ನು ಎಲ್ಲರೂ ಬಿಚ್ಚಿಡ್ತಾರೆ. ಅಂಥ ಮಹಾತ್ಮನ ವಿವರಣೆ ಲೀಲೆಗಳನ್ನು ಯಾರೂ ಕೂಡ ನಾವು ಹೇಳಿ ಮುಗಿಸ್ತೀವಿ ಅನ್ನುವಂಥದ್ದು ಅದು ನಮ್ಮೆಲ್ಲರ ಅಜ್ಞಾನ ಅಂತಲೇ ಹೇಳ್ಬೋದು, ನಮ್ಗೆ ಯಾರಿಗೂ ಸಾಧ್ಯವಿಲ್ಲ ಅಂಥದ್ದು. ಅಂಥ ಪೂಜ್ಯ ಮಹಾತ್ಮನ ಸೇವೆಯಲ್ಲಿ ನಾವು ನೀವೆಲ್ಲ ತೊಡಗಿಸಿ ಆತನ ಭಕ್ತಿ ಭಾವವನ್ನು ಬೆಳೆಸ್ಕೊಂಡು ಆತನ ಸೇವೆಯನ್ನು ಮಾಡಿ ಕೃತಾರ್ಥರಾಗೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ. ಹರ ಓಂ ತತ್ಸತ್.